ಕ್ರೌಡ್ ರೆಸ್ಪಾನ್ಸ್ ತುಂಬ ಮುಖ್ಯ ಆಗುತ್ತೆ ಅನ್ಸುತ್ತೆ ನಮ್ಮ ಇಂಡಿವಿಜುವಲ್ ಗಳಿಗಿಂತ ಪೂರ್ತಿ ಥಿಯೇಟರ್ ಸಂತೋಷ ಪಡ್ತಾಯಿದ್ರು ಖುಷಿ ಇದೆ ಹೊಸ ತಂಡ ಹೊಸಬರ ಇಷ್ಟೊಂದು ಉತ್ಸಾಹ ನೋಡೋದು ತುಂಬ ಖುಷಿ ಅನಿಸುತ್ತೆ ಯಾಕೆಂದರೆ ಹೊಸ ಪ್ರಯತ್ನಗಳು ತುಂಬ ಮುಖ್ಯ ನಮಗೆ ಅದು ಈಗಿನ ಪರಿಸ್ಥಿತಿಯಲ್ಲಿ ಈಗ ಎಲ್ಲವೂ ಮನೆ ಬಾಗಿಲಿಗೆ ಹೋಗಿ ನಿಂತಿರುವಾಗ ಥಿಯೇಟ್ರಿಗೆ ಬಂದು ಜನ ನೋಡೋ ಹಂಗೆ ಮಾಡೋದಕ್ಕೆ ಈ ಥರ ಅದ್ಧೂರಿಯ ಅಬ್ಬರದ ಸಿನಿಮಾಗಳು ತುಂಬ ಮುಖ್ಯ ಆಗ್ತವೆ ಸೊ ತುಂಬ ಖುಷಿ ಅನ್ನಿಸ್ತು ಇಡೀ ತಂಡ ಅವರ ಶ್ರಮ ಕಾಣಿಸ್ತಾ ಇದೆ ಸಿನಿಮಾ ನೋಡಿದ್ರೆ ನನಗೆ ತುಂಬ ಖುಷಿ ಅನಿಸಿದ್ದು ಕೊಡಗಿನ ಭಾಷೆ ಕೇಳಿ ನಮ್ಮಲ್ಲಿ ತುಂಬ ಕನ್ನಡದಲ್ಲಿ ಅರ್ಥ ಆಗಲ್ಲ ಅನ್ನೋ ಒಂದೇ ಒಂದು ಕಾರಣದಿಂದ ನಾವು ಸುಮಾರು ನಮ್ಮ ಉಪ ಸಂಸ್ಕೃತಿಗಳನ್ನ ಉಪಭಾಷೆಗಳನ್ನೆಲ್ಲ ಬಿಟ್ಟೇ ಬಿಡ್ತೀವಿ ಬೇಕಾದಷ್ಟು ಭಾಷೆಗಳು ನಮ್ಮಲ್ಲಿ ಕನ್ನಡದ ಕನ್ನಡ ನಾಡಿನೊಳಗೇ ತುಳು ಇದೆ ಕೊಂಕಣಿ ಇದೆ ಕೊಡವ ಭಾಷೆ ಇದೆ ಹೀಗೆ ಬ್ಯಾರಿ ಇದೆ ಬೇಕಾದಷ್ಟು ಭಾಷೆಗಳಿವೆ ಅದಕ್ಕೆ ಪ್ರಾತಿನಿಧ್ಯ ಸಿಗೋದೇ ಇಲ್ಲ ಸೊ ನಮ್ಮದೊಂದು ಸರ್ವ ಜನಾಂಗದ ಶಾಂತಿಯ ತೋಟ ಸರ್ವ ಭಾಷೆಗಳ ಶಾಂತಿಯ ತೋಟ ಅಂತ ಕೂಡ ತೋರಿಸ್ದಂಗೂ ಆಗುತ್ತೆ ಗೊತ್ತಿಲ್ಲ ಶಾಂತಿ ಗೊತ್ತಿಲ್ಲ ಸ್ವಲ್ಪ ಕ್ರೌರ್ಯ ಜಾಸ್ತಿ ಇತ್ತು ಬಟ್ ಯಾ ಒಟ್ಟಿಗೆ ಅಂತೂ ಇದೀವಿ ಅಂತ ತೋರಿಸುತ್ತೆ ಎಲ್ರಿಗೊಳ್ಳೇದಾಗ್ಲಿ ಹೊಸ ತಂಡ ಹೀಗೆ ಹುಂಬಸ್ನಿಂದ ಮುನ್ನ ಮುನ್ನುಗ್ಗಿ ಹೀಗೆ ಒಳ್ಳೊಳ್ಳೆ ಸಿನಿಮಾಗೆಲ್ಲ ಮಾಡ್ತಾ ಹೋಗಿ ಕನ್ನಡ ಸಿನಿಮಾ ಕನ್ನಡ ಭಾಷೆ ಉಳಿಯೋದಕ್ಕೆ ತುಂಬ ಮುಖ್ಯ ಆಗುತ್ತೆ ಭಾಷೆಯ ಉಳಿವಿಗೆ ಸಿನಿಮಾದ ಉಳಿವು ತುಂಬ ಮುಖ್ಯ ಆಗುತ್ತೆ ಹಾಗಾಗಿ ಸಿನಿಮಾನ ಉಳಿಸ್ಕೊಂಡ್ರೆ ಭಾಷೆ ಕೂಡ ಉಳಿ ಸಾಧ್ಯ ಆಗುತ್ತೆ ಅಂತ ನನಗನ್ಸುತ್ತೆ ಎಲ್ರಿಗೂ ಧನ್ಯವಾದ ಒಂದು ಈ ಥರದ ಒಂದು ಸಿನಿಮಾನ ನೀವೆಲ್ಲರೂ ಹೊಸಬರಾಗಿದ್ದು ಒಟ್ಟಿಗೆ ಸೇರಿ ಇಷ್ಟು ದೊಡ್ಡ ಪ್ರಯತ್ನ ಮಾಡ್ತಾ ಇದ್ದೀರಾ ಅನ್ನುವಂಥವ್ರು ಬೇಕು ಇನ್ನೂ ಆಗಬೇಕು ಧನ್ಯವಾದ ಥ್ಯಾಂಕ್ ಯು